Chikmagalur ತಾಲೂಕಿನ ಆವತಿ ಹೋಬಳಿ ವ್ಯಾಪ್ತಿಯ ಅರೇನೂರು ಗ್ರಾಮದ ಕಾಳಜಿ ಕೇಂದ್ರದಲ್ಲಿನ ಅತಿವೃಷ್ಟಿಯಿಂದ ಹಾನಿಗೊಳಗಾಗಿರುವ ಕುಟುಂಬಗಳಿಗೆ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ Chikmagalur ಜಿಲ್ಲಾ ಘಟಕ ಇವರ ವತಿಯಿಂದ ಪರಿಹಾರ ಸಾಮಗ್ರಿಗಳಾದ ದಿನನಿತ್ಯದ ಬಳಕೆ ವಸ್ತುಗಳನ್ನು ವಿತರಿಸಲಾಯಿತು. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ Chikmagalur ಜಿಲ್ಲಾ ಘಟಕದ ಚೇರ್ಮನ್ ಪ್ರದೀಪ್ ಗೌಡ ಅವರು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಸ್ಥಾಪನೆ ಮತ್ತು ಕಾರ್ಯಚಟುವಟಿಕೆಗಳ ಬಗ್ಗೆ ಕಿರುಪರಿಚಯ ನೀಡಿ ಸಂಸ್ಥೆಯ ಉದ್ದೇಶಗಳನ್ನು ತಿಳಿಸಿದರು.
ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಅಂತ ಹೇಳಿ ಒಂದು ಸಂಸ್ಥೆ ನಮ್ಮದು. ನಾನು Chikmagalur ಜಿಲ್ಲೆಯಿಂದ ಅಧ್ಯಕ್ಷ ಆಗಿದ್ದೀನಿ. ಮತ್ತೆ ನಮ್ಮ ವಿಲಿಯಂ ಪೆರೇರಾ ಸರ್ ಅಂತ ಅವರು ಜಿಲ್ಲಾ ನಿರ್ದೇಶಕರಾಗಿದ್ದಾರೆ. ನಿಮ್ಮ ಲವ್ ಕುಮಾರ್ ಸರ್, ನಿಮ್ಮ ಈಗ ಇದು ನಿಮ್ಮೆಲ್ಲ ಆರೈಕೆ ಮಾಡ್ತಿರೋರು ಇವರೇನೆ. ಇನ್ನು ಅಲ್ಲಿರೋರು ಸಿ ವಿ ಯದುಕುಮಾರ್ ಅಂತ ಹೇಳಿ ಒಂದು ಆನ್ಸ್ ಅಂತ ಒಂದು ಕಂಪನಿ ಇದೆ, ಒಂದು ಸಂಸ್ಥೆ ಇದೆ, ಅದರದ್ದು ಜಿಲ್ಲಾ ಸಂಯೋಜಕರವರು. ನಾವಿಲ್ಲಿ ಬಂದಿರೋ ಉದ್ದೇಶ ಎಷ್ಟೇ, ಮಳೆಯಿಂದ ಹಾನಿಗಾದವರಿಗೆ ಒಂದಷ್ಟು ಪರಿಹಾರ ಸಾಮಗ್ರಿಗಳನ್ನ ಕೊಡ್ಲಿಕ್ಕೆ ಅಂತ. ನಮ್ಮ ಒಂದಷ್ಟು ನಿಮ್ಮ ದಿನನಿತ್ಯದ ಖರ್ಚಿಗೆ ಅಥವಾ ಬಳಕೆಗೆ ಬೇಕಾಗಿರೋಂಥದ್ದು ಏನಿದೆ ಒಂದಷ್ಟು ವಸ್ತುಗಳು ನಮ್ಮ ಹತ್ರ ಇದೆ, ಅದನ್ನ ನಾವು ನಿಮಗೆ ಕೊಡ್ತೀವಿ. ಅದನ್ನ ನಮ್ಮ ಸಂಸ್ಥೆಯವರು, ರಾಜ್ಯ ಸಂಸ್ಥೆಯವರು ಇರ್ಬೋದು, ಘಟಕ ಇದು ಅಂತ ರಾಷ್ಟ್ರ ಸಂಸ್ಥೆಯವರು ಅವರೇನು ಮಾಡ್ತಾರೆ, ನಿಮಗೆ ಒಂದೊಂದು ಜಿಲ್ಲೆಗೆ ಇಷ್ಟಿಷ್ಟು ಅಂತ ಒಂದಷ್ಟು ಸಾಮಗ್ರಿಗಳನ್ನ ಕೊಟ್ಟಿರ್ತಾರೆ. ನಿಮಗೆ ದಿನನಿತ್ಯದ ಬಳಕೆಗೆ ಬೇಕಾಗಂಥದ್ದನ್ನೆಲ್ಲ. ಈಗ ಮನೆ ತೀರಾ ಬಿದ್ದೋಗಿದೆ ಅಂತ ಹೇಳಿದ್ರೆ ನಮಗೆ ಆ ಮನೆ ಬಿದ್ದೋಗಿರೋ ಮನೆ ಮತ್ತೆ ಅದರದ್ದು ದಾಖಲೆಗಳನ್ನ ಕೊಟ್ಟರೆ ನಮ್ಮ ಹತ್ರ ಟಾರ್ಪಲ್ ಇದೆ, ನಾವು ಟಾರ್ಪಲ್ ಕೊಡ್ತೀವಿ. ಇನ್ನು ನಿಮಗೆ ಈಗ ಸೊಳ್ಳೆ ಇದೆಲ್ಲ ಮಲೇರಿಯಾ, ಡೆಂಗ್ಯೂ ಎಲ್ಲ ಅದನ್ನು ಬರ್ತಿದೆಯಲ್ಲ, ಸೊಳ್ಳೆ ಬತ್ತಿಗಳಿದೆ, ಸೊಳ್ಳೆ ಕರ್ಟನ್ ಇದೆ, ಅದ್ರ ಜೊತೆನಲ್ಲೇ ಒಂದಷ್ಟು ಪಾತ್ರೆ ಪಗಡುಗಳೆಲ್ಲದನ್ನು ಕೊಟ್ಟಿದ್ದಾರೆ. ಇನ್ನು ಬಟ್ಟೆ ಸೋಪು, ಮೈ ಸೋಪು ಈ ಥರದವೆಲ್ಲ ಅದನ್ನ ನಾವು ಕೊಡ್ತಾ ಇದ್ದೀವಿ. ಇದು ನಮ್ಮ ಸಂಸ್ಥೆಯವರು ಕೊಟ್ಟಿರೋದನ್ನ ನಾವು ಇಲ್ಲಿ ತಂದು ಕೊಡೋದಕ್ಕೆ ಪೋಸ್ಟ್ ಮ್ಯಾನ್ ತರ ಮಾಡ್ತಿರೋಂಥ ಕೆಲಸಗಳು ಮಾತ್ರ ಅಷ್ಟೇ.
Chikmagalur ಜಿಲ್ಲೆಯ ಹ್ಯಾಮ್ ಆಕ್ಷನ್ ಫೋರ್ಸ್ ಮುಖ್ಯ ಸಂಯೋಜಕರಾದ ಯದುಕುಮಾರ್ ಸೂಜ್ಗಲ್ ಅವರು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ವತಿಯಿಂದ ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಕೆಲಸಗಳಿಗೆ ಬೆನ್ನೆಲುಬಾಗಿ ನಿಲ್ಲಬೇಕಾದುದು ನಮ್ಮ ಕರ್ತವ್ಯ ಹಾಗೂ ಈ ಬಾರಿಯ ಅತಿವೃಷ್ಟಿಯ ಸಮಯದಲ್ಲಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯೊಂದಿಗೆ ತಮ್ಮ ಸಂಸ್ಥೆಯ ಸಹಯೋಗದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು, ಸಂಸ್ಥೆಯ ಸಕಲ ಮಾನವೀಯ ಕಾರ್ಯಗಳಲ್ಲಿ ಜೊತೆಗಿರುವುದಾಗಿ ತಿಳಿಸಿದರು.
ಅರೇನೂರು ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಈ ವರ್ಷದ ಅತಿವೃಷ್ಟಿಯಿಂದ ಭೂಮಿ ಸೈಡಾಗ್ಬಿಟ್ಟು ಕುಟುಂಬಗಳಿಗೆ, ಮನೆಗಳಿಗೆ ಹಾನಿ ಆಗಬಾರ್ದು, ಹಾನಿಯಿಂದಾಗಿ ನಮಗೆ ತೊಂದರೆ ಆಗಬಾರ್ದು ಒಂದು ದೃಷ್ಟಿಯಿಂದ ಸರ್ಕಾರ ತಮ್ಮನ್ನು ಇಲ್ಲಿ ಕಾಳಜಿ ಕೇಂದ್ರಕ್ಕೆ ತಮ್ಮನ್ನ ಇಲ್ಲಿ ವಾಸ್ತವ್ಯಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು. ಅದರಂತೆ ನಮ್ಮ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯವರಿಗೆ ಇಷ್ಟು ಈ ಅರೇನೂರು ಗ್ರಾಮದಲ್ಲಿ ಸುಮಾರು 23ರಿಂದ 30 ಜನಗಳು ಮತ್ತು ಒಂದು 8 ಕುಟುಂಬಗಳಿಗೆ ಈ ರೀತಿ ಕೆಲವು ಮೂಲಸೌಕರ್ಯಗಳು, ಅಂದರೆ ಮೂಲಭೂತವಾಗಿ ಅವಶ್ಯಕತೆ ಇರ್ತಕ್ಕಂಥ ಕೆಲವು ಮೆಟೀರಿಯಲ್ಸ್ಗಳನ್ನು, ಅಂದರೆ ಏನು ಸೋಪು, ಬ್ರಷು, ಸ್ಯಾನಿಟೈಸು, ಟೀ ಶರ್ಟ್ಸು, ಶೂಸು, ಆಮೇಲೆ ಟಾರ್ಪಲ್ಗಳು, ಸೊಳ್ಳೆ ಪರದೆ, ಈ ರೀತಿ ಕೆಲವು ಅತಿ ಮುಖ್ಯವಾಗಿ ಪ್ರತಿದಿನದ ಜೀವನಕ್ಕೆ ಬೇಕಾಗ್ತಕ್ಕಂಥ ವಸ್ತುಗಳನ್ನ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಮತ್ತು ಪುಣ್ಯನಿಧಿ ಟ್ರಸ್ಟ್, ಪುಣ್ಯನದಿ ಟ್ರಸ್ಟ್ನವರು ಸ್ವಯಂ ಪ್ರೇರಿತರಾಗಿ ತಮ್ಮಗಳ ಸಂಕಷ್ಟಕ್ಕೆ ಈ ಒಂದು ದಿನ ಬಂದು ಇಂತಹ ವಸ್ತುಗಳನ್ನ, ಪರಿಕರಗಳನ್ನ ಕೊಟ್ಟು ಎಲ್ಲರಿಗೂ ತೃಪ್ತಿಪಡಿಸ್ಲಿಕ್ಕೆ ಆಗಲ್ಲ, ಆದರೂ ಕೂಡ ಒಂದು ಇಂಥ ಸಂಕಷ್ಟದಲ್ಲಿ ಕೊಡಲಿಕ್ಕೆ ಭಗವಂತ ಆ ಸಂಸ್ಥೆಗೆ ಇಂಥ ಒಂದು ಶಕ್ತಿಯನ್ನು ನೀಡಿದ್ದಾರೆ.
ಈ ಸಂದರ್ಭದಲ್ಲಿ ಆಲ್ದೂರು ಪೊಲೀಸ್ ಠಾಣೆಯ ಆರಕ್ಷಕ ಸಿಬ್ಬಂದಿ ಅಂಜನಪ್ಪ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಹಿರಿಯ ನಿರ್ದೇಶಕರಾದ ವಿಲಿಯಂ ಪೆರೇರಾ ಮತ್ತು ಸ್ಥಳೀಯರು ಹಾಜರಿದ್ದರು.